ಬಂದ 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 ಬಂದ.
ನಾ ಏನ್ ಮಾಡ್ಲಿ, ನನ್ ಮಾರಿ ನೋಡಿದ್ರ ನಿನ್ ಮಾರಿ ನಾನ್ ನೋಡೋದ್ ಆಗೋದಿಲ್ಲ. ನಿನ್ ಸಲೆಂದ ತವ್ರ ಮನಿದಿಂದ ಆ ತಂದಿದ್ದೇನ, ನಿನ್ಗ ಅಷ್ಟೇ ಇಲ್ಲ ನನ್ಗೂ ಮೋಸ ಮಾಡ್ ಹೋದವ.
ಹೆಂಗ ಈಗ ಬರೋಬ್ಬರಿ ಆಗ್ಯದಿಲ್ಲ? ನೋಡಾಕತ್ತಿ ನಡಿ ನನ್ನ ಎಮ್ಮಿ ಬರೋಬ್ಬರಿ ಆಗ್ಯದ ನಿನಗ. ನಿನಗ ನಿನ್ನ ಎಮ್ಮಿಗೆ ಕರೆಕ್ಟೇ ಇಟ್ಟು ಹೋಗ್ಯ ನಾವು ಊಟ.
ನೀನೇ ಮಾಡಿ ನನಗ್ ಮೋಸ. ನೀ ಆ ಬಿಜ್ಲಿನ್ ತರ್ಲಿಕ್ಕಂದ್ರ ನಾನ್ ಆ ಮನುಷ್ಯ ಓಡೋತಿದ್ಲ ಆಕಿನ್ ಕರ್ಕೊಂಡ್. ನಿನ್ ಕಾಲಾಗ ನೋಡ್ ನನ್ ಎಮ್ಮಿ ಹೆಂಗಾಗೈತಿ ಈಗ.
ನೀನ್ ನಾವು ನಿನಕ ಕೈ ಬೀಜ ಇತ್ತದು, ನೀನ ಬಿ ನನ್ನ ಬಿಜಲಿ ಬೆನ್ ಹತ್ತಿ ಹೋಗ್ಯಾನತ್ತ, ನಿನ್ನ ಬೀಜನ್ ಬೆನ್ ಹತ್ತಿ ನನ್ನ ಬಿಜಲಿ ಓಡಿ ಹೋಗ್ಯದ. ಅದು ತಿಳ್ಕೊಂಡಿದ್ದೇನಿ. ಬರೋಬ್ಬರಿ ಆಗೈತಿ ನಿನಗ, ನಿನಗ ನಿನಗ ಕರೆಕ್ಟ್ ಆಗೈತಿ, ಬರೋಬ್ಬರಿ ಇಟ್ಟು ಹೋಗ್ಯ ನಾವು ಊಟ.
ಏ ನೀ ನನಗ ಏನಾರ ಅನ್ನಾಕರೆ ನನ್ ಎಮ್ಮಿಗೆ ಅನ್ನಕ್ ಹೋಗ್ಬೇಡ ನೀ. ನಮ್ಮ ಅವ್ವ ಅಪ್ಪನ್ ಮನಿದಿಂದ ತಂದಿನ ಅದು, ನನ್ ತವ್ರ ಮನಿದಿಂದ ತಂದಿನ ಎಮ್ಮಿಗೆ.
ಮತ್ತ ಸಾಕದಕ್ಕ ಹಾಕ್ ಮೇವ ತಿಲ್ಲಗತ್ತದ, ಮ್ಯಾಕ್ ಮಾರಿ ಮಾಡ್ಕೊಂಡಿತ್ತದ, ನಿತ್ ಮುಗುಲ್ ನೋಡಿ ಹೊಯ್ಕೊಳಂಗ. ಕಡೆ
ನೀ ಹಚ್ಚಿಲ್ಲ ಹೊಯ್ಕೊಳಕ್ ಆಕಿನ್ ತಂದ ಬಿಜಿಲಿನ.
ಇದು ಹ್ಯಾಂಗ್ ಮ್ಯಾಗ ನೋಡ್ಲಾಗತ್ತಿದಿಲ್ಲ, ನೀನು ಹಂಗೆ ಮ್ಯಾಗ ನೋಡ್ತಿ. ಇನ್ನೊಂದ್ ಥೋಡೆ ದಿನ ತಡೀನಿ, ಅದು ಸೈಲಿ ಸೈಯನ್ ನೀನು ಸೈತಿ.
ನೋಡ ನನ್ ಎಮ್ಮಿ ಮಾರಿ ಹಂಗಾಗೈತ್ ನೋಡ. ನನ್ ಎಮ್ಮಿಗೆ ಇದ್ರ ಕ್ವಾಣದ್ರ ಅವನೇ ಕರಾನು ಅವನೇ ಆಗಿದ್ದ, ಅವ್ನಿಗೆ ಹೊಡ್ಸಿನಿ, ಅದಕ್ಕೆ ಅದ ಏನು ತಿನ್ನತಿಲ್ಲ ನನ್ ಎಮ್ಮಿ.
ಆ ಮಗ ಕ್ವಾಣಿನ ಗತ್ಲೆ ಇದ್ದತ್ತೇಳಿ ಅವನಿಗೆ ಓಡ್ಸಿನಿ.
ಹಾ ಅವನಿಗೇನ್ ಹಂಗೆ ಹೊಡ್ಸೇನ? ಎಮ್ಮಿ ಜೋಡ್ ಮಾಡಿ ಹೊಡ್ಸಿಯಲ್ಲ ಅವನಿಗೂ.
ಹಾ, ನಿನ್ನ ಕ್ವಾಣಿಗೆ ತಿಳಿಬೇಕು.
ನೀ ತಂದೆಲ್ಲ ನಿನ್ ಗೊಡ್ಡ ಎಮ್ಮಿಗ್ ತಿಳಿಬೇಕಾಗಿತ್ತು.
ಹಾ ಆಯ್ತು, ಇಲ್ಲೇ ಹೊಯ್ಕೋತ್ ಕೊಡ್ರು. ನನ್ನ ಎಮ್ಮಿ ನೀರಾಡ್ಸದ, ನೀರ ಮೇವು ಮಾಡಿ ಬರ್ತಾ.
ಏ ಹೋಗ ನಿನ್ ಎಮ್ಮಿ ಕಡೆ.
ಹಾ ಬಂದಾಳಿಕಿ.
ಹಾ ನೀನ್ ಎದೆ ಹೊಡ್ಕೊಳಕ್ ಹೋಗ್ಬೇಡ, ಬರ್ತಾನವ. ನಿನ್ ಸಲೆಂದ ಇರ್ಲಿಕ್ಕಂದ್ರ ಏನಾಯ್ತ್, ನನ್ ಸಲೆಂದರೆ ಬರ್ತಾನ. ನೀ ಯಾಕ್ ಹಿಂಗ್ ಮಾಡ್ಲತ್ತಿ ಗೊತ್ತೈತಿ ಹೇಳ ನನಗ. ಅವ ಇರ್ಲಾರ್ಕಾಗೆ ಮಾಡಾತೀನಿ, ಬರ್ತಾನ ಹೇಳ. ಹ್ಮ್
ಮತ್ತೆ ಯಾಕೆ ಇಲ್ಲಿ ಬಂದೀನಿ?
ಹಾ, ನಿನ್ ಬೆನ್ ಹತ್ತಿ ನೋಡಿಲ್ಲ, ಬಡಂಗ್ತಿನ ಪರಿಸ್ಥಿತಿ ಬಂದೈತಿ ನಮಗ. ಹೋಗುವ ನಿನ್ನ ಎಂತ ಚಂದ ಸಾವುಕಾರ್ತಿ ಮನ್ಯಾಗ ಇದ್ದೇನ, ಯಾವತ್ತು ಹಾಲಿನ ಕೈ ತೊಳ್ಕೊಳವ. ಯಾಕಡ ತಂದು ಹೊಗಸ್ದ ಹೊಗಸ ಸಾವುಕಾರ ನಿನಗ. ನೀ ನನ್ನ ಮಳ್ಳ ಮಾಡ್ದು, ನಾ ನಿನ್ನ ಮಳ್ಳ ಮತ್ ನೀವು ನನಗೊಂದು ತಿಳಿಲಿಲ್ಲ. ನಿಂದ ನೀ ನೋಡ್ಕೋ, ನಾ ಸಾವುಕಾರ್ತಿ ಮನಿಗೆ ಹೊಂಟಿನಾಗ ಒಂದಿವ್ಸ ಬಡಂಗ್ ಉಳ್ದಾವ ನೋಡ್, ತಿನ್ಕೋತ ಹೋಗ ಹಾದಿ ಹಿಡ್ದ.
ಮತ್ ನನ್ ಗತಿ?
ನಿಂದ ಅದೋ ಗತಿ, ನಿನ್ನ ಬೆನ್ನ ಹತ್ತಿ ನಂದು ಈ ಗತಿ ಆಗೈತಿ. ಹೋಗ ದವಳಕಿನ ನಮ್ಮ ಸಾವುಕಾರ್ತಿ ಕಡೆ ಹೋಗ್ಕಿನ್ನ, ನನ್ ಬೆನ್ನ ಹತ್ಬೇಡ ನೀ.
ಏ ನಾನು ಬರ್ತೀನಿ ನಿನ್ ಜೊತೆ.
ಎದಕ್ಕ
ಅಲ್ಲಿ ಕೆಲ್ಸ ಮಾಡಕ ನಾನು ಅಲ್ಲೇ ದುಡ್ಕೊಂಡ್ ತಿಂತೀನಿ.
ಅಂದ್ರ ನಾನು ಬಿಟ್ಟು ಹೋಗಂಗಿಲ್ಲ ಅನ್ನಿ.
ಇಲ್ಲ.
ಬಾ, ಹೆಂಗ ಆದಂಗ ಆಯ್ತು ನೋಡುನತ್ತ.
ಕೊಡು, ನನ್ಗೂ ಹೊಟ್ಟೆ ಸತಿ ಬಡಂಗ್ ತಿಂತೀನಿ.
ಓ ತಗೋ ತಿನ್ನ.
ಹಾ ತಿನ್ನಿ, ಕಮ್ಮಗ್ ತಿನ್ನೋದು. ಒಟ್ಟ ಸಾವುಕಾರ್ತಿ ಎಮ್ಮಿ ಮೀ ಮೀರಿಸ್ಬೇಕಾಗ್ಯದ ನಮಗಿಬ್ಬರಿಗೆ.
ಸತ್ಯನ ಸಾಲಿ ತನ್ನ ಎಮ್ಮಿಗೆ ಅಟ್ಟೆ ತಿನ್ನಿಸ್ತಾನ, ನನ್ನ ಎಮ್ಮಿಗೆ ಇಟ್ಟು ತಿನ್ನಿಸ್ದ್ರೆ ನನ್ ಕೈ ಮುರಿತೈತಿ ಯಾರು ಕುನಿ ಒಂದು.
ತಿನಸ್, ಎರಡ್ ತಿನಸ್ತಿ ತಿನಸ್, ಬರ್ತಾನವ. ಎಮ್ಮಿ ಸಲಂದ ಇರ್ಲಿಕ್ಕಂದ್ರ ಏನಾಯ್ತ್, ನನ್ ಸಲಂದಾರ ಬಂದೇ ಬರ್ತಾನ. ತಿನಸ್ ನೀ, ಅವಾಗ ಐತ್ ನಿಂದ್.
ಹಾ ತಿನ್ರಿ ನೀವು. ಅಲ್ಲ ಸುಳಿ ಮಗ ಮತ್ ಬಂದೇನಿವ, ಆಕಿನೂ ಜೋಡ್ ಮಾಡ್ಕೊಂಡು ಬಂದಾನ. ಬರ್ಲಿ ಮಗ ಇವತ್ತ.
ಆಗ ಅಲ್ಲಿ ಬಂದಿಂದ ನಾ ಹೇಳ್ದಂಗ ಕೇಳ್ಕೊತಿರ್ಬೇಕ. ಎಲ್ಲಾರ ನನಗ ಮಾಲಾಕ್ ತಂದಿಟ್ಟಾನ ಕೆಲ್ಸಕ್ಕತ್ತ ಹಾರ್ಯಾಡ್ದಿ. ನಿಂದ ನೀ ನೋಡ್ಕೊಳ್ಳೋದು, ನಂದು ನಾ ನೋಡ್ಕೊಳವ್ ನೋಡಿಟ್ಟ.
ಇಲ್ಲ ಅಳೋ ನನ್ ರಾಜ, ನೀ ಹೆಂಗ್ ಹೇಳ್ತಿ ಹಂಗೆ ಕೇಳ್ತೀನಿ.
ಹಾ ಹೆಂಗ ಬಾ ದಾರಿಗೆ, ನಡಿ ಒಳಗ್ ಹೋಗುನು. ಸರಿಯಾ? ಅಲ್ಲಿ ಮಾಲಕ್ ಅದಾನ, ಅವನಿಗಂತೂ ನಾ ಬಗ್ಗಂಗಿಲ್ಲ.
ಹ್ಮ್
ಯಾಕ ನನ್ನ ಸಾವ್ಕಾರ ಇಟ್ಕೊಂಡಾಳ ತವ್ರ ಮನಿ ತಂದಿಲ್ಲಿ. ನಿಮ್ಮ ಅವ ಮಾಲಕ್ ಇಟ್ಕೊಂಡಿಲ್ಲ ನನಗ, ಅವಂಗಂತೂ ನಾ ಅಂಜಂಗಿಲ್ಲ. ನಿನಗ ಏನಾರ ಶತದ ಮಾತಾಡ್ಲತ್ತಂದ್ರನು ಇಲ್ಲಿ ನಮ್ಮ ಮನೆಯವ್ರ ಅದಾರ, ಮನೆಯವ್ರಿಗೆ ಕೇಳ್ರಿ, ನಾನು ಏನು ಕೇಳ್ಬೇಡ್ರ ಸೀದಾ ಹೇಳ್ಬಿಡು ನೀ ಅವಂಗ.
ಹ್ಮ್
ಹಾ ಅಂಜಲಕ್ ಹೋಗ್ಬೇಡ ಬಾ.
ಈ ಮಗ ಬಂದಂದ್ರ ನನ್ನ ನನ್ನ ಎಮ್ಮೆ ಮತ್ತೆ ಉಪವಾಸ ಬೀಳುದು ಗ್ಯಾರಂಟಿನೇ.
ನಮಸ್ಕಾರ ರೀ ಸಾವ್ಕಾರ.
ನಮಸ್ಕಾರ ಬೆಂಕಿ ಹಚ್ಚು. ಮತ್ತಾಕ್ ಬಂದೆಪ್ಪ ಹುರಿದಿಟ್ಟು ಬೀಜ?
ಅಲ್ಲ ಅವನ ಮತ್ತ್ಯಾಕ ಬಂದೆ ಅಂದ್ರ ನಾವೇನ್ ಆ ಕಡೆ ಹೋಗಿವನ್ರಿ? ಸೋಮ ನಾಲ್ಕು ದಿನ ಗಾಳಿ ಹವಾ ಸಿರಿ ಬೇರೆ ನೋಡಿ ಬರ್ಬೇಕಂತೇಳಿ ಹೋಗಿದ್ದೀವಿ ನಾವು.
ಹೋದ್ರ ಹೋಗಲ್ಲಕ್ಕೋ, ಮತ್ತೆ ಈಕಿಗೆ ಯಾಕೆ ಹಿಂಗ್ ಮಾಡಿದಿ?
ಏನ್ ಚಂದ ಕೇಳ್ತೀರಿ, ಥಂಡಿ ದಿನ ಐತಿ, ಹೊತ್ಕೊಳಕ್ ಇಲ್ಲಾರ್ದ ಹೋಗ್ಯಾವಲ್ಲ ದಂಡಿಗೆ ಹಂಗ ಮುದ್ದೆ ಆಗ್ಯಾಡ್ರಿ ಆಕಿ.
ಹಾ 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 ಮುದ್ದೆ ಮಾಡೇ ಬಿಟ್ಟಿದಿ.
ಮತ್ತ ಓಡಿ ಹೋಗ್ಬೇಕಾರೆ ಹಾಸಿಗೆ ತಗೊಂಡ್ ಹೋಗ್ತಾರನ್ರಿ?
ಹ್ಮ್
ಅದು ಹೋಗ್ಲಿ ಬಿಡ್ರಿ. ನಮ್ಮ ಸಾವ್ಕಾರ್ತಿ ಎಲ್ಲಿದಾರ ಹೇಳ್ರಿ ಮೊದಲು.
ಸಾವ್ಕಾರ್ತಿ ತವ್ರ ಮನೆ ಕಳಿಸಿದನ, ತಿನ್ರಿ ನೀವು.
ಯಾರ್ರಿ ನೀವು ನಿಂತು ಹೊಯ್ಕೊಂಡ್ರು ಮನಿ ಮನಿ ಬಿಟ್ಟು ಹೋಗುದಿಲ್ಲಕ್ಕಿ. ಹೋಗ್ಲಿ ಬಿಡ್ರಿ, ಸಾವ್ಕಾರ್ತಿ ಹೋದ್ರ ಹೋಗಲಕ್ಕ. ಸಾವ್ಕಾರ್ತಿ ಎಮ್ ಹೆಂಗದ ಅದು ಹೇಳ್ರಿ ನನಗ.
ಸಾವ್ಕಾರ್ತಿ ಎಮ್ಮಿ ಪೂರಾ ಸ್ವರಿಗೆ ಸೈಲಿಕಾಗ್ಯದ. ಸಾವ್ಕಾರ್ತಿನೂ ಮನ್ಯಾಗೆ ಅದಾಳ. ಸಾವ್ಕಾರ್ತಿ ಎಲ್ಲಿ ಕಳ್ಸಿಲ್ಲ, ಅದಾಳ. ಒಂದ್ ಮಾತ್ ತಿಳ್ಕೊ, ನೀನು ಸಾವ್ಕಾರ್ತಿ ಎಮ್ಮಿ ನೀ ಅಟ್ಟೆ ನೋಡ್ಕೊಳ್ಳೋದು. ನನ್ನ ಎಮ್ಮಿ ತಂಟೆಗಳು ಬಂದಿ ನಿಂದ ಬೇರೆನೆ ಆಗ್ತದ.
<laughs>
ಈಗ ನಾಲ್ಕು ದಿನ ಆಯ್ತು ಮೈ ತುಲ್ಲಾಗತ್ತಾವ ಇದು ವಿಚಾರ ಮಾಡು.
ನಾವು ಏ ಏನಾರ ತಿನ್ಸ್ಕೊತ್ ಕುಂದ್ರ ಮರ, ನನ್ನ ಎಮ್ಮಿ ಸಾಯ್ಲಕ್ಕಾಗ್ಯದ ಸಾವ್ಕಾರ್ತಿ ಎಮ್ಮಿ. ಇದ್ರ ಕಿತ್ತ ನಿನ್ನ ಎಮ್ಮಿ ಕಿತ್ತ ಒಂದ್ ಚರಿಗೆ ಹೆಚ್ಚಿಗೆ ಹಿಂಡಲಿಲ್ಲ. ನನ್ನ ಹೆಸರಾತ ಕರಿಬೇಡ ನೀ. ಏ ಬಾರ.
ಏ ನಿಂದ್ರ ನೀ. ಅಲ್ಲ, ನಿನ್ನ ಕೆಲ್ಸಕ್ಕೆ ಇಟ್ಕೊಂಡವನ ಎಮ್ಮಿಗೆ ಮೇವು ನೀರ ಮಾಡಿ ಅಂತ ಹೇಳಿ ಅವನ್ ಬೆನ್ನ ಹೋಗಿನಿ.
ನಾರ ಏನ್ ಮಾಡ್ಲಿರಿ, ನಡಿ ನಡಿ ಅಂತ ಜೀವ ತಿನ್ನಕತ್ತ, ಅದಕ್ಕ ಒಂದ್ ನಾಕ್ ದಿನ ಹೋಗ್ ಬಂದೆ ರೀ.
ಹಾ ಈಕೆ ನೋಡ ಬೋರಂಗಿ ಬಾ ನನ್ ಬೆನ್ನ ಹೋಗ್ಯಾಳತ್ತ.
ನೋಡ್ರಿ, ನೀವ್ ನನಗೇನು ಹೇಳಕ್ ಹೋಗ್ಬೇಡ್ರಿ, ಏನಾರ ಮಾತಾಡ್ದಿದ್ರೆ ನಮ್ಮ ಮನೆಯವ್ರ ಹತ್ರ ಮಾತಾಡ್ರಿ.
ಹಾ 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 ಮನೆಯವರು ನಾಲ್ಕೇ ದಿನದಾಗ ಮನೆಯವ್ರು ಅನ್ನಂಗ ಆದಿಲ್ಲ. ಹಾ ಹಾ ಮಾಡ್ತೀನಿ ನಿನಗ, ನಿನಗೈತಿ ಅವನಿಗೈತಿ.
ಯಪ್ಪ, ನಮ್ಮ ಸಾವ್ಕಾರ್ತಿ ಹಾಕಿಟ್ಟು ಮಾರಿ ಉಬ್ಬಿಸ್ಕೊಂಡ್ ಕೂತಾಳ ಮರ. ಬಹುಶಃ ನಾ ಓಡಿ ಹೋಗಿದ್ದಕ್ಕ ನಡ್ ಸಿಟಿಗೇರಿ ಕೂತಾರ ಅವ್ರು. <laughs> ಸಾವ್ಕಾರ್ತಾರ ನಮಸ್ಕಾರ ರೀ.
ಬಂದಿನಿ ಈಗ ಬಂದೇನ?
ಹ್ಞೂನ್ರಿ.
ನಿಲ್ಲಾರ್ ಬಟ್ಟಕ ಎಮ್ಮಿಗೂ ಬಯಾತನವ, ನನಗೂ ಬಯಾತಾನ, ಮತ್ ಎಕಾಡ ಎಕಾಡ ಮಾಡತಾನ.
ಏನ್ರಿ?
ಎಲ್ ಹೋಗಿದ್ನಿ?
ನಾ ಅದೇ ರೀ, ಹೆಣ್ಮಗಳನ್ನ ತಂದ್ ಬಿಟ್ರಲ್ಲ ಇವ್ರ.
ಹ್ಮ್
ಹ್ಞೂ, ಆಕಿ ನನ್ ತಲಿ ಕೆಡಿಸಿ ನಾನು ಓಡಿಸ್ಕೊಂಡ್ ಹೋಗ್ಬಿಟ್ರಲ್ರಿ. ಹೋದ್ ಕೂಡ್ಲೆ ನಂದು ಪರಿಸ್ಥಿತಿ ಹದಗೆಡ್ತು. ನಿಮ್ಮನ್ ನಿಮ್ಮ ಜೀವ ಬಾಳ್ ನೆನ್ಸಾಕತ್ರಿ ನನಗ. ಅದ್ರ ಸಂಬಂಧ ನಾ ಬಂದ್ಬಿಟ್ಟೆ ರೀ. ಈಗ ನೀವೇನ್ ತಲಿ ಕೆಡ್ಸ್ಕೋಬೇಡ್ರಿ, ನಾ ಬಂದಿಲ್ಲ. ಇನ್ ಮತ್ ನೋಡ್ರಿ ಎಮ್ಮಿ ಮಾರಿ ಮ್ಯಾಗ ಹೆಂಗ್ ಕಳಿ ಬರ್ತದ. ಮೈಸಲ್ರಿ ಅವ ಎಟ್ ಮೈಸ್ತಾನ. ಅವನ್ ಎಮ್ಮಿ ಕಿತ್ತ ಒಂದ್ ಚರಿಗೆ ಮತ್ ಹಾಲ್ ಹೆಚ್ಚಿಗೆ ಹಿಂಡ ಅವನ.
ಅಕ್ಕಿ ಎಲ್ಲದ ಬಿಜಿಲಿ?
ಏ ಬೈಬೇಡ್ರಿ ಆಕಿಗೆ, ನಾವಿಬ್ರು ಈಗ ಒಂದ್ ಆಗ್ಯಾವ್ರಿ, ಬೈಬೇಡ್ರಿ.
ಹಾ, ಒಂದ್ ಮಾಡ್ಕೊಂಡಾಳ.
ಹ್ಞೂನ್ರಿ, ನಾವಿಬ್ರು ಈಗ ಒಂದ್ ಆಗ್ಯಾವ್ರಿ.
ಬರ್ರಿ ಅಲ್ಲಿ ಎಮ್ಮಿ ಹಿಂಡೋಣ.
ಏ ಎಮ್ಮಿ ಏನ್ ಹಿಂಡತೆ? ನಾಲ್ಕೈದ್ ದಿನ ಆಯ್ತದ ಅದು ನೀರ್ ಕುಡಿದಿಲ್ಲ, ಮೇವ್ ತಿಂದಿಲ್ಲ, ಏನ್ ಹಿಂಡ್ತದ? ಹೋಗಿ ಅಲ್ಲಿ ಒಣ ಕೆನ್ಸಲ ಕೈಯಾಡ್ಸತಿ ಏನ್ ನನಗಲ್ಲಿ? ಏನ್ ಒದಸ್ವಾತಿ ಎಮ್ಮಿ ಕಡೆ? ಒಂದ್ ಹದಿನೈದ್ ದಿವ್ಸ ತಡ್ರಿ, ಹದಿನೈದ್ ದಿವ್ಸನ್ಯಾಗ ಎಮ್ಮಿ ಯಾ ಆಕಾರ ಆಕೈತಿ ಅನ್ನೋದ್ ನಿಮ್ಗ. ನೀವ್ ಹೆಂಗದಿರ್ಲ, ನಿಮಗ ಎಮ್ಮಿಗೆ ಕೂಡ ಒಟ್ಟೆ ಏನು ಕಮ್ಮಿ ಮಾಡಂಗಿಲ್ಲ. ಈಕಿನ ಹೆಂಗ್ ನೋಡ್ಕೋತನಲ್ರಿ, ಇನ್ನ ಎಮ್ಮಿನೂ ಹಂಗ ನೋಡ್ಕೋತನ. ಒಟ್ಟ ಟೆನ್ಷನ್ ತಗೋಬೇಡ್ರಿ. ಅವ ಏನ್ ಅದಾನಲ್ರಿ ನಿಮ್ ಮನಿಯವ, ನಿತ್ ಹೊಯ್ಕೋಬೇಕ್ ಮತ್ತವ, ಹಂಗ ಮಾಡ್ತೇನ್ರಿ ನಾ.
ಹಂಗೆ ಮಾಡ್ಬೇಕ ಅವನಿಗೆ, ಅಟ್ಟೆ ಮಾಡ್ನಿ, ಅವ್ ಹೊಯ್ಕೊಂಡೆ ಸಾಯ್ಬೇಕ.
ಏ ಹಂಗ ಮಾಡ್ತೇನೆ ಹೇಳ್ರಿ, ನೀವ್ ಒಟ್ಟ ಟೆನ್ಷನ್ ತಗೋಬೇಡ್ರಿ.
ಏ ನೀ ಬಂದಾಗ ಸಂಶಯ ಇತ್ತು ಮಗನ ನನಗ, ಬೆಂಕಿ ಹಸ್ತ ಅನ್ನೋದು ಗೊತ್ತೇ ಇತ್ತು ನನಗ.
ಹೌದ್ರಿ, ಮತ್ತೆ ಬೆಂಕಿ ಹಚ್ತಾರ ಅಂದ್ರ ಅಲ್ರಿ, ನಾವ್ ಒಂದ್ ನಾಲ್ಕ್ ದಿನ ಇಲ್ಲಾರ ಟೈಮ್ದಾಗ ನಿಮ್ ಎಮ್ಮಿಗೆ ಒಂದ್ ಹಿಡಿ ಹೆಂಗಾರು ಒಗಿತಿದ್ರಲ್ಲ ಮೇವ, ಅದ ಒಂದ್ ಹಿಡಿ ನಮ್ ಸಾವ್ಕಾರ್ತಿ ಎಮ್ಮಿಗೆ ಹಾಕ್ಬೇಕು.
ಮತ್ ಎಲ್ಲಿಂದ್ರ ಏನದ ಬಾಯಾಗ ಹೋಗಿ ತಿನ್ನಿಸ್ ಬರ್ಲಿ ಏನೋ.
ಹಾ, ಯಾಕ್ ತಿನ್ನಂಗಿಲ್ಲ, ಹೆಂಗ್ ತಿನ್ನಂಗಿಲ್ಲ ನಾ ನೋಡ್ತೇನಲ್ಲ ಈಗ. ಬಾರ ಹೋಗೋಣ ನಾವ್.
ಇವ ಹಗರಿಲ್ಲ, ಇವ ಟಗರ್ ತಲಿ ನನ್ನ ಮಗ ಹಗರಿಲ್ಲ ಯಪ್ಪ ಇವ.
ಬತ್ತು ನಮ್ಮ ಆಳ್ ಬತ್ತು.
ಹಾ ಈಕಿ ನೋಡ್ ಭದ್ರಿ ಹ್ಯಾಂಗ್ ಕುಣಿಲಿಕತ್ತಾಳ. ಹಾ
ಯಾಕ ನಮ್ಮ ಆಳ್ ನೋಡಿ ಹೊಟ್ಟಿ ಉರಿಲಾತಿತ್ತೇನ?
ಮತ್ತೊಂದ ತಗೊಂಬರ್ತೀನಿ, ಹಣ್ಣ ತಾನೇ ಓಡ್ ಹೋಗ್ತಾನ ಮಗ ನಾಯಿಗತ್ತೆ ಬೆನ್ನ ಹತ್ತಿ. ಅಟ್ಟೆ ಮಾಡುದು ನಾನ್ ದಗದ.
ಹೋಗ್ ಹೋಗ್ ತಗೊಂಬ ಹೋಗ.
ಹಾ ಸರ್ತ ನೋಡಕತ್ತಿ. ಈ ಮಗ ಮತ್ ಶೆಡ್ಡಿಗೆ ಒಯ್ದಲ್ಲ ಆಕಿಗೆ, ಹೈರಾಣಕ್ ಹಾಕಿಟ್ರು ನನಗ.
ಏ ಅವ ನಮ್ ನಿಂಗಪ್ಪ ಲಾಭರವ.
ಹೌದಲ್ಲೋ, ಯಾಕೋ ಮೋತಿ ಹಿಂಗ್ಯಾಕ್ ಮಾಡಿದಿ?
ಏನ್ ಮಾಡೋದ್ರಿಪ್ಪ, ಹದಿನೈದು ದಿವ್ಸ ಐತ್ರಿ ನನಗ ನನ್ನ ಹೆಂಡತಿಗೆ ಜಗಳ ಆಗ್ಯದ್ರಿ. ಮನಿ ಬಿಟ್ಟ ಹೋಗ್ಯಾಡ್ರಿ. ಫೋನ್ ಹಚ್ಚಿ ಕೇಳಿದ್ರೆ ತವ್ರ ಮನೆಗೂ ಬಂದಿಲ್ಲ ಅಂತ ಹೇಳಕತ್ತಾರ್ರಿ. ಎಲ್ಲಿ ಹೇಳೋ ಏನ್ ಮಾಡ್ಕೊಂಡಳೋ ತಿಳಿಲಾರ್ದಂಗ ಆಗ್ಬಿಟ್ಟದ್ರಿ.
ಹಾ, ಏನ್ ಮಾಡ್ಲಿದ್ರಿ? ದಿನ ಇದೇ ಸೌಕರ್ ಹೊಲ್ದಾಗ ಕೆಲಸ ಮಾಡ್ತಾಳ. ನಾ ದಿನ ಇಲ್ಲೇ ನೋಡ್ತೀನಿ, ಓಡ್ ಹೋಗ್ಯಾಳ ಅಂತ ಹೇಳ್ತಿ.
ಇಲ್ಲ ಹೇಳ್ರಿ, ಸುಳ್ಳು ಹೇಳತ್ತೀರಿ ನೋಡ್ರಿ ನೀವು.
ಹ್ಞೂ, ಇಲ್ಲೇ ಸೌಕರ್ ಹೊಲ್ದಾಗಳ.
ಪಕ್ಕ ನೋಡ್ರಿ ಇಲ್ಲಿ ನೋಡ್ರಿ ನೀವು ಸುಳ್ಳು ಗಿಳ್ಳು ಹೇಳತ್ತೀರಿ.
ಹೌದು ಲಿಂಗಪ್ಪ, ನಾನು ನೋಡೀನಿ. ಯಾಕೆ ನಮ್ಮ ಮೇಲೆ ವಿಶ್ವಾಸ ಇಲ್ಲ? ನಡಿ ನೋಡಿ ತೋರಿಸ್ತೀನಿ ನಿನಗೆ ಇಲ್ಲೇ.
ನಡ್ರಿ ಹಂಗಾದ್ರ ತೋರ್ಸಾಕತ್ರಿ.
ಬರ್ರಿ ಬಾ ಒಳಗೆ ತೋರಿಸ್ತೀನಿ.
ಇಲ್ಲೇ ಹೇಳ್ರಿ.
ಹಾ.
ನಮಸ್ಕಾರ ರೀ ಸಾವ್ಕಾರ.
ನಮಸ್ಕಾರ ಸೌಕರ.
ನಮಸ್ಕಾರ ನಮಸ್ಕಾರ. ಆಳದ ಮತ್ ಬಂದ ನಾವು, ಮತ್ ಇವನಿಗೆ ಕರ್ಕೊಂಡ್ ಬಂದ್ರಿ?
ಏ ಕೆಲ್ಸಿಗೆ ಯಾರು ತಂದಾರ ಮಾರ? ನೀ ಕೆಲ್ಸಿಗೆ ತಂದಿಟ್ಕೊಂಡಿದ್ದಲ್ಲ ಒಬ್ಬ ಹೆಣ್ಮಗಳಿಗೆ, ಆಕಿನ ಗಂಡಿವ ಹುಡುಕ್ಯಾಡ್ಲತನ ಕರ್ಕೊಂಡ್ ಬಂದಿದ್ದೇವೆ ಇಲ್ಲಿ ಹಾಳತ್ತೇಳಿ.
ಹಾ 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 ಆ ಹೆಣ್ಮಗಳ ಗಂಡ ನೀವ ಬರೋಬ್ಬರ್ ಸಿಕ್ಕ ಮಗ ಇವ. ನನಗ್ ಸಿಗದೇ ಬೇಕಾಗಿತ್ತು, ಬರೋಬ್ಬರಿ ಮಾಡ್ತೀನಿ ಮಗನಿಗೆ ಫಜೀತಿ. ಅಲ್ಲೋ ಹೆಂಡತಿಗೆ ಬಿಟ್ಟು ನೀ ಎಲ್ಲಿ ಹೋಗಿದಿ? ಇಲ್ಲಿ ಬಂದಾಳಕಿ ಕೆಲ್ಸಿಗೆ.
ಇಲ್ರಿ ಸೌಕರ, ನನ್ನ ಹೆಂಡತಿಗೆ ನನಗ ಒಂದ್ ಸ್ವಲ್ಪ ಜಗಳ ಆಗಿತ್ರಿ. ಅದಕ್ ಜಗಳ ಆಗಿ ಆಕಿ ಏನದ ತವ್ರ ಮನಿಗ್ ಹೋಗ್ಯಾಳತ್ತೆ ನಾ ಬಿಟ್ಟಿದ್ರಿ.
ಹಾ
ತವ್ರ ಮನಿಗ್ ಫೋನ್ ಹಚ್ಚಿ ಕೇಳಿದ್ರ ಅವ್ರು ಬಿ ಬಂದಿಲ್ಲ ಅಂತ ಹೇಳಿದ್ರಿ. ಟೆನ್ಷನ್ ಹಾಕಿಸಿದ್ರೆ ಎಲ್ಲಾ ಕಡೆ ಹುಡ್ಕಾಡ್ಲತ್ತೀರಿ. ಇವ್ರು ಬಂದ್ರು ಇಲ್ಲೇ ಸಾವ್ಕಾರ ಬಲ್ಲಿ ನಿನ್ ಹೆಂಡ್ತೇನ ಇಲ್ಲಿ ಬಂದಿದೇವ್ರಿ ಇವ್ರು ಕರ್ಕೊಂಡು.
ಏ ನನ್ನ ಬಲ್ಲಿನೂ ಇಲ್ಲಕಿ ಅಲ್ಲೇ ಬಾನ ಅವನ್ ಜೋಡಿನೇ ಹಾಳ. ಆ ಮಗನಿಗೆ ಒದ್ದು ಕರ್ಕೊಂಡು ಹೋರಿ ಹೋರಿ ಅಲ್ಲಿ ಯಾರ ಆ ಮಕ್ಕಳಿಗೆ ಒದ್ದು ಒದ್ದು ಒಯ್ಯಕಿ.
ಎಲ್ಲಾರ ಮಕ್ಕಳು?
ಅಲ್ಲಿ ಒಳಗಾರ ಹೋರಿ ಚಟ್ನಾಗಾರ. ಹಾ ಬರೋಬ್ಬರಿ ಐತಿ ಈಗ.
ನೋಡ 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 ಎಮ್ಮಿ ನೋಡ, ನಾವು ನಾಲ್ಕು ದಿನ ಹೋಗಿದಕ್ಕ ಸರಿಗೆ ಸಾಯಕಾಗೈತಿ ಅಂತಂದ್ರ ಎಮ್ಮಿ ಹಿಂಡ್ ತಿನ್ನತೀನಿ ಸಾವುಕಾರ್ತಿ ಮುಂದೆ. ಅಲ್ಲ ಬಾಯದ ಎಲ್ಲ ಒಣಗೈತೆ. ನನಗ ಅನಸ್ತೈತಿ ಆ ಮಗ ಮಾಲಕ ನಮ್ ಸಾವುಕಾರ್ತಿ ಗಂಡಿದಕ್ ನೀರು ಕುಡ್ಸಿಲ್ಲ, ಒಂದ್ ಹಿಡಿ ಮೇವ್ನು ಹಾಕಿಲ್ಲ. ಇನ್ನ ಅಂಜಾಕ್ ಹೋಗ್ಬೇಡ ನೀ. ಇನ್ನು ನಿನ್ನ ಆಕಾರ ಬದಲು ಮಾಡ್ತಾನೆ. ನಾವೊಂದು ನಾಲ್ಕು ದಿವಸ ಏನೋ ಒಂದು ಪ್ರಾಬ್ಲಮ್ದಾಗಿದ್ದೆ ಹೋಗಿನಿ, ಇನ್ನು ನಿನ್ನ ಬಿಟ್ಟು ನಾ ಎಲ್ಲಿ ಹೋಗಂಗಿಲ್ಲ. ಒಟ್ಟ ತಲಿನಿ ಕೆಡ್ಸ್ಕೊಳಕ್ ಹೋಗ್ಬೇಡ ನೀ. ಅಕಸ್ಮಾತ್ ನಾ ಏನ್ರ ತಪ್ಪಿದ್ರ ನೀ ತಪ್ಪಿಸ್ಬಾರ್ದ, ಮೇವ ನೀರ ಅದಕ್ಕ ಮಾಡ್ಕೋತ ಇರ್ಬೇಕ.
ಹ್ಮ್.
ಹಾ ಹಾಕ್ರಿ, ಒಬ್ರು ಮೇವ ಹಾಕ್ರಿ, ಒಬ್ರು ನೀರ್ ಹಾಕ್ರಿ, ಚಲೋ ಮಾಡ್ಲಿತ್ರ ಕೆಲಸ.
ಅಯ್ಯಯ್ಯ, ನೀವ್ ಯಾಕ್ ಬರಕ್ ಹೋಗಿದ್ರಿ? ನಾನಾ ಬರ್ತಿದ್ದೆ ರೀ ಇನ್ನೊಂದ್ ನಾಕ್ ದಿನ ಬಿಟ್ಟು.
ನೀ ಯಾಕೆ ಬರ್ತಿ ನಾಲ್ಕು ದಿನ ಬಿಟ್ಟು? ನನ್ಕಿಂತ ದೊಡ್ಡ ಆಳ್ ಸಿಕ್ಕದಲ್ಲ ನಿನಗ.
ಹಂಗ್ಯಾಕ್ ಮಾತಾಡ್ತೀರಿ ಏನವ್ರ? ಯಾರ್ರೀ ಅವ್ರು?
ನಮ್ ಮನೆಯವ್ರಿ ಇವ್ರು.
ಬಂದಿದ್ ಬಾಳ ಚಲೋ ಮಾಡಿದ್ರಿ ನೀವು. ಹುಚ್ಚ ನನ್ನ ಮಗ ರೀ, ಪಾಪ ಹೆಣ್ಮಕ್ಳು ಮನಿಗ್ ಹೊಕ್ಕಿನ ಹೊಕ್ಕಿನ ಅಂದ್ರ ಬಿಡಾಕ್ತಾ ಇರ್ಲಿಲ್ರಿ ಅವ ನಮ್ಮ ಮಾಲಕ, ನಮ್ ಸಾವುಕಾರ್ತಿ ಗಂಡ. ಈಗ ಏನೇನ್ರ ಹೇಳಿ ನಿಮಗ ಮಗ ಪಳ್ಳ ಪಾರ ಆಗ್ಬೇಕತ್ತಾನವ. ಪಾಪ ಹೆಣ್ಮಕ್ಳಿಗೆ ನಾನು ಅಂದೆ, ಅವ ಇಲ್ಲಾರ್ದಾಗ ಹೋಗ್ರಿ ಅಕ್ಕೋರ ಹೋಗ್ರಿ, ನಾನು ಬಸ್ ಏರ್ಸ್ಬಿಡ್ತೀನಿ ಅಂದೆ. ಏ ಇಲ್ರಿ ಮಾಲಕ ಹೊಟ್ಟೆ ಬಿಡಲಾಗ್ಯಾನ, ಅವ ಬಂದಿಂದೆ ಹೊಕ್ಕಿನ್ರಿ, ಅವನ ಅಂಜಿಕೆಗಾಗಿ ನಿಂತಾಳ್ರಿ.
ಕರಿಯ ಮಗನ ಓಡಿಸ್ಕೊಂಡ್ ಹೋಗಿದಿಲ್ಲ ಆಕಿ.
ಏ ನಾ ಯಾಕೆ ಓಡಿಸ್ಕೊಂಡ್ ಹೋಲ್ರಿ, ಬೇಕಾದ್ರೆ ಕೇಳ್ರಿ, ಇಲ್ಲೇ ಬಾಜು ಅದಾರ.
ಏ ಅವ್ರದೇನ್ ತಪ್ಪಿಲ್ರಿ, ಅವ್ ನಮ್ ಸೌಕಾರ ಅದಾನಲ್ರಿ, ಅವನೇ ಒಂದ್ ನಾಕ್ ದಿನ ಹೋಗ್ ಬಾ ಅಂತ ಕಳ್ಸಿದ್ದೇರಿ. ಪಾಪ ಅವರೇ ನನ್ ಕರ್ಕೊಂಡ್ ಬಂದಾರಿ ವಾಪಸ್.
ಖರೆ ಆತಮ್ಮ ನೀ ಹೇಳೋದು. ನಿನ್ನ ಹೆಂಡತಿ ತಪ್ಪಿಲ್ಲ ಇದ್ರಾಗ, ಆ ಮಗನ್ ತಪ್ಪದ. ಆ ಮಗನಿಗೆ ಹೋದ ನಡಿ ಹೋಗಿ ಸಾವ್ಕಾರ್ಗ.
ಕರೆಕ್ಟ್ ರೀ, ಕರೆಕ್ಟ್ ಹೇಳಿದ್ರಿ ನೀವು. ಇದ್ರಾಗ ಅವ್ರದ್ದು ತಪ್ಪಿಲ್ಲ, ನಂದು ತಪ್ಪಿಲ್ರಿ, ಅದೇ ಮಗಾನೇ ರೀ. ನಾ ಬ್ಯಾಡ ಮಂದಿ ಹೆಣ್ಮಕ್ಳನ್ನ ಬೆನ್ನ ಹತ್ಕೊಂಡ್ ಹೋಗುದ್ ಬ್ಯಾಡ್ರಿ, ಮಂದಿ ಬೇರೆ ತಿಳ್ಕೊತಾರ ತಿರ್ಗಡೆ ಹೇಳ್ದೆ. ಏ ಹುಚ್ಚ ನನ್ ಮಗನ, ನಿನಗೇನ್ ತಿಳಿತದೋ, ದೊಡ್ಡ ಜಾತ್ರೆ ಅದ, ಹದಿನೈದು ದಿವಸಗಟ್ಲೆ ಜಾತ್ರೆ ನಡೀತದ, ನೀವು ನಾಲ್ಕು ದಿನ ಜಾತ್ರೆ ಮಾಡಿ ಬರ ಅಂತೇಳಿ ಟಮ್ ಟಮ್ ಬಾಡಿಗೆ ಮಾಡಿ ನಮ್ ಇಬ್ಬರನ್ನ ಹತ್ತಿಸ್ ಕಳ್ಸ್ಯಾನ್ರಿ. ಆದ್ರೂ ನಾ ಅಂತ ಮನುಷ್ಯ ಅಲ್ರಿ. ಈ ಹೆಣ್ಮಗಳಿಗೆ ಹೆಂಗ ಒಯ್ದಿನ್ ನೋಡ್ರಿ, ಹಂಗ ತಗೊಂಡ್ ಬಂದಿನ್ ನಾ. ಏನ್ರಿ ನಮಗೂ ತಿಳಿತದ, ಯಾಕ ನಾವ್ ಸಾವುಕಾರ್ತಿ ಎಮ್ಮಿ ಹಾಲ್ ತಿಂದ್ ಬೆಳ್ದವನ. ನಾ ಅಂತ ಹೊಲಸ್ ತಿನ್ನೋ ಕೆಲಸ ಮಾಡಂಗಿಲ್ರಿ. ಆ ಮಗನಿಗೆ ಒದಿರಿ ಮೊದಲು ಹೋಗಿ, ಅಲ್ಲಿ ಕುತ್ತಾನ್ ನೋಡ್ರಿ, ಒದಿರಿ ಆ ಮಗನ್ ಹೋಗಿ. ಓ ಹೋಗ್ರಿ, ಏನೇನ್ ಆಗೈತಿ ಏನಿಲ್ಲ ನಿಮ್ ಮನೆಯವ್ರನ್ನ ಕರ್ಕೊಂಡ್ ಹೋಗಿ ಹೇಳ್ರಿ ಅವ್ರಿಗೆ, ಕರ್ಕೊಂಡ್ ಹೋಗ್ರಿ.
ಏಯ್ ಬಾಯನ ಶಾಣ ಐತಿ, ಮನಿಗ್ ಹೋಗಂಬಾ.
ಯಪ್ಪ ಹೋದ್ರು ಯಪ್ಪ, ಈ ಮಗ ಏನ್ ಕೇನ್ರಿ ಹೇಳಿ ನಾನು ಒದಸ್ಬೇಕಂತ ಕಳ್ಸ್ಯಾನಿವ. <laughs> ನಾ ಹೆಂಗ್ ಬಿಡ್ತೀನಿ? ಅವನು ಚಿಗರಿ ಅಂತ ಹುಡುಗಿ ಸಿಕ್ಕಿತ್ತು, ಇನ್ನೊಂದು ನಾಲ್ಕು ದಿನ ಆ ಕಡೆ ಹೋಗ್ಲಿಲ್ಲ ನೋಡ್ ನಾಯಿ. ನಿನ್ನವನು ನಿನ್ನ ಸಂಬಂಧ ಬಂದು ಇವ್ರ ಕೈಯಾಗ ಸಿಕ್ಕೊಂಡಂಗ ಆಯ್ತು. ಕೊಂಡ್ರಿ ಇನ್ನ ಎರಡು ದಿನ ವಾಪಸ್ ಕೊಂಡ್ರಸ್ತೀನಿ ನೀನು.
ಯಾಕೋ ಮಗನ, ಮಾಡೋದೆಲ್ಲ ನೀನೇ ಮಾಡಿ ಆ ಬಂಗಾರ ಅಂತ ಪಾರ್ನ ಮೇಲೆ ನಿಮಿತ್ತ ಹರ್ಸಲೈತ್ಲಿ. ಈಗ ಆಕಿ ಬರ್ಲಿಕ್ಕೆ ಅಲ್ಲತ್ತ. ನಾನು ಎಲ್ಲರ ಒಂದ್ ಹೆಣ್ಣು ತೆಗೆದು ಸೀದಾ ಮದ್ವೆ ಮಾಡು, ಇಲ್ಲ ಅಂದ್ರೆ ನೀನು ಭೌಕೆ ಅನಿಸ್ಬಿಡ್ತೇನೆ ನಿನಗೊಮ್ಮ.
ಏ ಏ, ಏನ್ ಹುಚ್ಚಿದ್ಯೋ ನೀನ? ಆ ಮಗನ್ ಮಾತ್ ಕೇಳಿ ನನ್ ನನ್ ಜೋಡಿ ಜಗಳ ತೆಗಿಲಿಕ್ಕೆ ಬಂದಿದ್ದಿ.
ಹೌದ್ ಹೌದ್ರಿ, ಆ ಹೆಣ್ಮಕ್ಳು ತಂದಾನ ಇವ್ನೇ ರೀ, ಇವ್ನೇ ಇವ್ನೇ ರೀ.
ಇನ್ನೇನಲ್ರಿ?
ಏ
ಹಾಕ್ರಿ.
ಅವ್ರ ಎದಕ್ಕೆ ಏನ್ ನನಗೆ ಸನ್ಮಾನ ಕೊಯ್ಲಿಕತ್ತಾರ, ಹೊಡ್ಲಿಕ್ಕೆ ಕೊಯ್ಲಿಕತ್ತಾರ, ನೀನು ಹಂಗೆ ಐತಿ.
ಒದಿಲ್ ನಿನಗ ಇನ್ನೊಂದ್ ನಾಲ್ಕು ಒದಿಲ್. ನಾನ್ ಎಮ್ಮಿಗ್ ಉಪಾಸ್ ಕಡಿವಿಲ್ ನಿನ್ ಒದಿಲ್ ನಿನಗ. ಒದಿಲ್ ಒದಿಲ್
ನೋಡ್ರಿ, ನೀ ರೋಡ್ ಮೇಲೆ ಒಯ್ದು ಭಾವುಕ ಅನಿಸ್ಬಿಡ ನನಗೆ.
ಹೊಡ್ರಿ ಹೊಡ್ರಿ
ಏ ನಂದು ನಿಂದು ಇವತ್ತೇ ಮುಗೀತು, ನೀ ಇಲ್ಲೇ ಇದ್ದು ಬಿಡೋದು.
ಒದ್ರಿ, ಇನ್ನೊಂದ್ ನಾಲ್ಕು ಒದ್ರಿ.
Oi, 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 oi.